ಫಿನಿಕ್ಸ್ನಂತೆ ಎದ್ದು ನಿಂತ ನಿಖಿಲ್ ಈ ಬಾರಿ ಮಿಸ್ಸೇ ಇಲ್ಲ. ಜೆಡಿಎಸ್ನಿಂದ ಟಾರ್ಗೆಟ್ 90. ಮುಂದಿನ ಚುನಾವಣೆಗೆ ಭರ್ಜರಿ ತಯಾರಿ. ಎಷ್ಟು ಸೀಟ್ ಗೆಲ್ತೀವೋ ಅಷ್ಟು ಸೇಫ್.
ಈ ಯಾವ ಕೆಟ್ಟ ದೃಷ್ಟಿಗಳು ನಿನ್ನ ಮೇಲೆ ಬೀಳಲ್ಲ.
ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಪೂರೈಸುವ ಸಮಯ ಬಂದಾಗಿದೆ. ಹೆಚ್ಚು ಕಮ್ಮಿ ಸರ್ಕಾರದ ಅರ್ಧ ಆಯಸ್ಸು ಮುಗಿದಂತೆ. ಇಷ್ಟು ದಿನ ದೆಹಲಿಯಲ್ಲಿ ತಣ್ಣಗಿದ್ದ ಕುಮಾರಸ್ವಾಮಿ ದಿಢೀರ್ ನಿಖಿಲ್ಗೆ ಬಿಗ್ ಟಾಸ್ಕ್ ಕೊಟ್ಟಿದ್ದಾರೆ. ನಾನಂತೂ ಪದೇ ಪದೇ ರಾಜ್ಯಕ್ಕೆ ಬರೋಕ್ಕಾಗಲ್ಲ, ತಾತನಿಗೂ ವಯಸ್ಸಾಯಿತು, ಇನ್ನು ರಾಜ್ಯದ ಜೆಡಿಎಸ್ ಕಾರ್ಯಕರ್ತರ ಜವಾಬ್ದಾರಿಯನ್ನ ನೀನೇ ನೋಡ್ಕೋಬೇಕು ಅಂತ ಕುಮಾರಸ್ವಾಮಿ ಉಪದೇಶ ಮಾಡಿದ್ದಾರೆ ನಿಖಿಲ್ಗೆ. ಕುಮಾರಸ್ವಾಮಿ ಅನುಪಸ್ಥಿತಿ ಹಾಗೂ ಇನ್ನು ವಯಸ್ಸಿನ ಕಾರಣದಿಂದ ಜೆಡಿಎಸ್ನಲ್ಲಿ ಅಷ್ಟೊಂದು ಆಕ್ಟಿವ್ ಆಗಿ ಇಲ್ಲದಿರುವಂತಹ ದೇವೇಗೌಡರ ಅನುಪಸ್ಥಿತಿಯಲ್ಲಿ ರಾಜ್ಯದಲ್ಲಿ ಜೆಡಿಎಸ್ ಅನ್ನ ಮುನ್ನಡೆಸುವಂತಹ ಪ್ರಮುಖ ಜವಾಬ್ದಾರಿಯನ್ನ ನಿಖಿಲ್ ಕುಮಾರಸ್ವಾಮಿ ಹೊತ್ತುಕೊಳ್ಳುವಂತಹ ಅನಿವಾರ್ಯತೆ ಉಂಟಾಗಿದೆ. HD ಕುಮಾರಸ್ವಾಮಿಯ ಕಟ್ಟಾಜ್ಞೆಯಂತೆ ರಾಜ್ಯಾದ್ಯಂತ ಪ್ರವಾಸದಲ್ಲಿ ಮುಳುಗಿರುವಂತಹ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯದಲ್ಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಎಂದಿನಂತೆ ಈ ಬಾರಿಯೂ ಕೂಡ ಜೆಡಿಎಸ್ಗೆ ಮೈಸೂರು ಭಾಗವೇ ಟಾರ್ಗೆಟ್. hassan, mandya, Mysuru ಹಾಗೂ ತುಮಕೂರು ಭಾಗವನ್ನು ಟಾರ್ಗೆಟ್ ಮಾಡಿಕೊಂಡಿರುವ ಜೆಡಿಎಸ್ ಮೊದಲ ಹಂತವಾಗಿ ರಾಜ್ಯ ಪ್ರವಾಸವನ್ನು ಇಲ್ಲಿಂದಲೇ ಆರಂಭ ಮಾಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಇನ್ನು ಜೆಡಿಎಸ್ ಮಾಡಿದಂತಹ ಕಳೆದ ಬಾರಿಯ ಮಿಸ್ಟೇಕನ್ನು ಈ ಬಾರಿ ರಿಪೀಟ್ ಮಾಡಲೇಬಾರದು ಅಂತ HD Kumaraswamy ಅವರು ನಿಖಿಲ್ ಕುಮಾರಸ್ವಾಮಿಗೆ ಕಿವಿ ಮಾತನ್ನು ಹೇಳಿದ್ದಾರೆ. ಏನದು ಕಳೆದ ಬಾರಿಯ ಹಾಗೂ ಜೆಡಿಎಸ್ ಇದುವರೆಗೂ ಮಾಡಿದಂತಹ ದೊಡ್ಡ ಮಿಸ್ಟೇಕ್ ಅಂದರೆ, ಎಲೆಕ್ಷನ್ ಹತ್ತಿರವಿರುವ ಸಮಯದಲ್ಲಿ ಅಖಾಡಕ್ಕೆ ಇಳಿಯೋದು. ಆದರೆ ಈ ಬಾರಿ ರಾಜ್ಯ ಚುನಾವಣೆಗೆ 2.5 ವರ್ಷ ಬಾಕಿ ಇರುವಂತೆಯೇ ನಿಖಿಲ್ ಕುಮಾರಸ್ವಾಮಿಗೆ ಬಿಗ್ ಟಾಸ್ಕ್ ಕೊಟ್ಟಿದ್ದಾರೆ HD devegowdru ಮತ್ತು ಕುಮಾರಸ್ವಾಮಿ ಅವರು. ಈ ಮುಂದಿನ ರಾಜ್ಯ ವಿಧಾನಸಭಾ ಚುನಾವಣೆ ಜೆಡಿಎಸ್ ಪಕ್ಷಕ್ಕೆ ತುಂಬ ಪ್ರಮುಖ ನಿರ್ಣಾಯಕ. ಬಿಜೆಪಿ ಕೇಂದ್ರ ನಾಯಕರು ಈಗಾಗಲೇ ನಿರ್ಧಾರ ಮಾಡಿಯಾಗಿದೆ. ಮುಂದಿನ ರಾಜ್ಯ ವಿಧಾನಸಭಾ ಚುನಾವಣೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಎರಡೂ ಮೈತ್ರಿಯ ಭಾಗವಾಗಿಯೇ ಚುನಾವಣೆಯನ್ನು ಎದುರಿಸುವುದು ಅಂತ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಎಷ್ಟು ಸೀಟನ್ನು ಗೆಲ್ಲುತ್ತೆ ಅನ್ನೋದ್ರ ಮೇಲೆ ನಿರ್ಧಾರವಾಗುತ್ತೆ ಜೆಡಿಎಸ್ನ ಅಸ್ತಿತ್ವ. ಯಾಕಂದರೆ ಬಿಜೆಪಿಯ ವಿಧಾನಸಭಾ ಸೀಟ್ಗಳು ಹೆಚ್ಚಾದರೆ ಜೆಡಿಎಸ್ಗೆ ಅದು ನಷ್ಟ. ಒಂದು ವೇಳೆ ಮೈತ್ರಿ ಪಕ್ಷ ಅಧಿಕಾರಕ್ಕೆ ಬಂದರೆ ಸರ್ಕಾರದ ಪಾಲುದಾರ ಪಕ್ಷವಾದ ಜೆಡಿಎಸ್ನ ಮಾತುಗಳು ನಡಿಬೇಕು ಅಂದರೆ ಜೆಡಿಎಸ್ ಪಕ್ಷದ ಶಾಸಕರ ಸಂಖ್ಯೆ ಅತಿ ಹೆಚ್ಚಾಗಿ ಇರಲೇಬೇಕಾಗತ್ತೆ. ಹಾಗಾಗಿ ಜೆಡಿಎಸ್ ನಿರ್ಣಯ ಮಾಡಿ ಆಗಿದೆ, ಮುಂದಿನ ಎಲೆಕ್ಷನ್ನಲ್ಲಿ 90 ಸೀಟ್ಗಳನ್ನು ಗೆಲ್ಲಲೇಬೇಕು ಅಂತ. ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೇರಲು 113 ಮ್ಯಾಜಿಕ್ ನಂಬರ್. HD Kumaraswamy ಅವರು ನಿಖಿಲ್ ಕುಮಾರಸ್ವಾಮಿಗೆ ನೀಡಿರುವ ಟಾರ್ಗೆಟ್ 90 ಕ್ಷೇತ್ರಗಳು. ಅಷ್ಟು ಗೆಲ್ದಿದ್ರು 50ರಿಂದ 60 ಸೀಟನ್ನು ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ಗೆ ಅದೃಷ್ಟದ ಬಾಗಿಲು ತೆರೆಯುವ ಎಲ್ಲ ಲಕ್ಷಣಗಳು ಕೂಡ ಕಾಣುತ್ತಿವೆ. ಕಾರಣ, ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಎರಡನ್ನೂ ಕೂಡ ನೋಡಿ ಬೇಸತ್ತು ಹೋಗಿದ್ದಾರೆ ರಾಜ್ಯದ ಜನರು.
ಹೀಗಾಗಿ ರಾಜ್ಯದಲ್ಲಿ ಜನರು ಹೊಸ ಪಕ್ಷದ ಹಾಗೂ ಹೊಸ ನಾಯಕತ್ವದ ನಿರೀಕ್ಷೆಯಲ್ಲಿದ್ದಾರೆ. ಕಳೆದ ಬಾರಿಯ ಸಾಲು ಸಾಲು ಚುನಾವಣೆಯಲ್ಲಿನ ಸೋಲಿನ ಕಹಿ ಕಂಡಿದ್ದಂತಹ ನಿಖಿಲ್ ಕುಮಾರಸ್ವಾಮಿಗೆ ಈ ಬಾರಿ ರಾಜ್ಯದ ಜನ ಕೈ ಹಿಡುವ ಎಲ್ಲ ಲಕ್ಷಣಗಳು ಕೂಡ ಇದೆ. ಅನುಕಂಪದ ಅಲೆ ಕೂಡ ವರ್ಕೌಟ್ ಆಗಬಹುದು. ಜೊತೆಗೆ ಬಿಜೆಪಿಯ ಮೈತ್ರಿ, ಕೇಂದ್ರದಲ್ಲಿ ಮೋದಿಯ ಬಲ, ರಾಜ್ಯದಲ್ಲಿ ದೇವೇಗೌಡರ ಬಲ, ಹಾಗೆ ತಂದೆಯಾಗಿ HD ಕುಮಾರಸ್ವಾಮಿಯವರ ಮಾರ್ಗದರ್ಶನ ಹಾಗೂ ಅಸಂಖ್ಯಾತ ಮೈಸೂರು ಭಾಗದ JDS ಕಾರ್ಯಕರ್ತರ ಬೆಂಬಲ, ಇದೆಲ್ಲದರ ಆಶೀರ್ವಾದದಿಂದ ನಿಖಿಲ್ ಕುಮಾರಸ್ವಾಮಿಗೆ ಮುಂದಿನ ರಾಜ್ಯ ವಿಧಾನಸಭಾ ಚುನಾವಣೆ ಹೊಸ ದಿಕ್ಕನ್ನು ಸೂಚಿಸುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಿವೆ. ಈಗಾಗಲೇ ರಾಜ್ಯ ಪ್ರವಾಸದಲ್ಲಿರುವ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ ಮಾತನಾಡಿ, ಸಮಯ ಬಂದರೆ ರಾಮನಗರದಲ್ಲಿಯೇ ನನ್ನ ಮುಂದಿನ ಚುನಾವಣೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಇದರರ್ಥ HD ಕುಮಾರಸ್ವಾಮಿಯವರ ಕರ್ಮಭೂಮಿ ರಾಮನಗರದಿಂದಲೇ ನಿಖಿಲ್ ಕುಮಾರಸ್ವಾಮಿ ಕೂಡ ಅದೃಷ್ಟ ಪರೀಕ್ಷೆಗೆ ಇಳಿಯಬಹುದು ಎಂಬ ಮಾಹಿತಿ ಸಿಕ್ಕಿದೆ. ರಾಜ್ಯದಲ್ಲಿ ಅಧಿಕೃತವಾಗಿ ಇರುವುದು ಮೂರು ಪಕ್ಷಗಳು, ಅಂದರೆ ಕಾಂಗ್ರೆಸ್, JDS ಹಾಗೂ ಬಿಜೆಪಿ. ಆದರೆ ಮುಂದಿನ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ JDS ಮೈತ್ರಿ ಪಕ್ಷಗಳು ಎದುರಾಳಿಗಳಾಗಲಿವೆ. ಅಲ್ಲಿಗೆ ಕಾಂಗ್ರೆಸ್ ವರ್ಸಸ್ ಬಿಜೆಪಿ JDS ಮೈತ್ರಿಕೂಟ. ಸತತ ಸೋಲಿನ ನಂತರ ಫಿನಿಕ್ಸ್ ಪಕ್ಷಿಯಂತೆ ಎದ್ದು ನಿಂತಿರುವ JDS ಹಾಗೂ ನಿಖಿಲ್ ಕುಮಾರಸ್ವಾಮಿಗೆ ಕಾರ್ಯಕರ್ತರು ಹಾಗೂ ಜನ ಮಾತ್ರ ಕಿಕ್ಕಿರಿದು ಸೇರ್ತಿದ್ದಾರೆ. ಆದರೆ ಮುಂದಿನ ಎಲೆಕ್ಷನ್ನಲ್ಲಿ ಇದೇ ಹುಮ್ಮಸ್ಸು ಹಾಗೂ ಜೋಶ್ ಕಾರ್ಯಕರ್ತರಲ್ಲಿ ಇರುತ್ತಾ? ಈ ಜನರ ಬೆಂಬಲ ಓಟಾಗಿ ಕನ್ವರ್ಟ್ ಆಗಿ JDSಗೆ ಸೇರುತ್ತಾ? ಇನ್ನು HD Kumaraswamy ಹಾಗೂ ದೇವೇಗೌಡರ ಬತ್ತಳಿಕೆಯಲ್ಲಿ ಯಾವ ಯಾವ ಅಸ್ತ್ರಗಳು ಪ್ರಯೋಗವಾಗಲಿವೆ ಅನ್ನೋದು ಕಾದು ನೋಡಬೇಕಾಗಿದೆ.